ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridhar Bhat. ನೋಡಿ, ಬಹಳ ಹಚ್ಕೊಂಡಿರ್ತೀರ ಒಬ್ಬರನ್ನ, ಮನಸ್ಸಿಗೆ ಹಿತ, ಏನೋ ಒಂದು ರೀತಿಯಲ್ಲಿ ಅವರಿಂದ ಅನುಕೂಲ ಆಗುತ್ತೋ, ಜೀವನಕ್ಕೆ ಆಸರೆ ಆಗಿರ್ತಾರೆ, ಒಂದು ಬಾಂಧವ್ಯ ಇದೆ, ಸಂಕಷ್ಟದಲ್ಲಿ ಕೈ ಹಿಡಿತಾರೆ, ನಡೆಸ್ತಾರೆ, ಒಂದು ಒಳ್ಳೆಯ ಅನುಭೂತಿ ಇದೆ, ಅನುಕ್ಷಣ ಏನೇ ಇರಲಿ ಅದು ಒಬ್ಬರನ್ನ ಬಹಳಷ್ಟು ನಂಬಿರ್ತೀರ. ಅದು ಸಲಿಗೆ ಆಗಿರ್ಬೋದು, ಪ್ರೀತಿ ಆಗಿರ್ಬೋದು, ಸ್ನೇಹ ಆಗಿರ್ಬೋದು, ದಾಂಪತ್ಯ ಆಗಿರ್ಬೋದು, ಅಥವಾ ಅದೊಂದು ಬೆಸುಗೆ ಆಗಿರ್ಬೋದು. ಒಂದು ದಾಂಪತ್ಯ ಜೀವನ ಅಂತ ಇಟ್ಕೊಳ್ಳಿ, ಭಾಳ ಹಚ್ಕೊಂಡಿರ್ತಾರೆ, ಗಂಡನಿಗೆ ಹೆಂಡತಿ, ಹೆಂಡತಿ ಗಂಡ ಅಂತೇಳಿ. ಏನೋ ಒಂದು ಸಕಾಲದಲ್ಲಿ ಉದ್ವೇಗ ಆಗ್ತಕ್ಕಂಥ ಸಮಸ್ಯೆಗಳಿಂದ ಹೆಂಡತಿನ ಬಿಟ್ಟೋದ್ರು ಅಥವಾ ಗಂಡ ಬಿಟ್ಟೋದ ಅಂತೇಳಿ. ಪ್ರೀತಿ ಪ್ರೇಮದ ವಿಷಯದಲ್ಲೂ ಅಷ್ಟೆ, ಅದು ಬೆಳೆದು ದೊಡ್ಡವ್ರನ್ನಾಗಿ ಮಕ್ಕಳನ್ನ ಒಂದು ಸ್ಥಾನದಲ್ಲಿ ತಂದಿರ್ತಾರೆ. ಮದುವೆ ಆಗಿದ ತಕ್ಷಣ ಮಕ್ಕಳು ತಂದೆ ತಾಯಿಯನ್ನೇ ಬಿಟ್ಟು ಹೋಗ್ತಾರೆ. ಬಟ್ ಬಿಡುಗಡೆ ಅಂತಕ್ಕಂಥದ್ದು ಮನಸ್ಸಿನಿಗೆ ಬಹಳಷ್ಟು ಒಂದು ರೀತಿಯಲ್ಲಿ ಮನಸ್ಸಿಗೆ ಖೇದ, ಬೇಸರ ಅನಿಸುತ್ತೆ. ನಾವು ಮಾಡಿದ್ದು ಸುಳ್ಳ, ನೋಡಿದ್ದು ಸುಳ್ಳ, ಇವ್ರಿಗೋಸ್ಕರ ಇಷ್ಟೆಲ್ಲ ನಾವು ಜೀವನವನ್ನು ತೆಗೆದಿದ್ದು ಸುಳ್ಳ, ಹೀಗೂ ಕೂಡ ಯೋಚನೆ ಮಾಡ್ತಾರೆ. ಯಾಕಂದ್ರೆ ನಿಜವಾದ ಪ್ರೀತಿ ಮಾಡಿರ್ತಾರೆ, ಆ ಪ್ರೀತಿನ ಉಳಿಸ್ಕೊಳ್ಳಿಕ್ಕೆ ಬಹಳಷ್ಟು ಮುಂದೆ ಬಂದಿರ್ತಾರೆ. ದಾಂಪತ್ಯನೂ ಅಷ್ಟೆ, ಪತಿಗೆ ಪತ್ನಿ, ಪತ್ನಿಗೆ ಪತಿ ಅಂತ ಹೇಳಿ ನಂಬಿ ಹೋಗ್ತಾ ಇರ್ತಾರೆ. ಯಾವುದೋ ಒಂದು ವಿಲಕ್ಷಣವಾದಂಥ ಸಂದರ್ಭಗಳಲ್ಲಿ ಆಗ್ತಕ್ಕಂಥ ಕೆಲವು ಘಟನೆಗಳು ಇಬ್ಬರನ್ನು ಪರಸ್ಪರ ದೂರ ಮಾಡ್ಬೋದು. ತಂದೆ ಮಕ್ಕಳಿಗೂ ಅಷ್ಟೆ. ಈ ರೀತಿಯಾದಂಥ ವ್ಯಾಕುಲತೆ ಅತ್ಯಂತ ಕ್ಲಿಷ್ಟಕರವಾದಂಥ ಸಂದರ್ಭಗಳು ಅಂತ ಹೇಳ್ಬೋದು ಜೀವನದಲ್ಲಿ. ಆ ಕ್ಲಿಷ್ಟಕತೆಯ ಸಂಬಂಧ ಈ ಮನುಷ್ಯನಾದವನು ಒಪ್ಪಲಿಕ್ಕೆ ಸಾಧ್ಯ ಆಗೋದಿಲ್ಲ. ಪ್ರಾಣಿಗಳು ಕೂಡ ಅಷ್ಟೆ, ಒಂದು ಹಂತದಲ್ಲಿ ಬೆಳೆಸ್ತವೆ, ತನ್ನ ಮಕ್ಕಳನ್ನು ದೊಡ್ಡವ್ರನ್ನಾಗಿ ಮಾಡ್ತಾರೆ, ಎಲ್ಲ ಯುದ್ಧ ಅಥವಾ ಬೇಟೆಗಾರಿಕೆ ಕಲೆಗಳನ್ನು ಕಳಿಸ್ಕೊಡ್ತಾರೆ, ಮುಂದೆ ಅದನ್ನು ಆ ಜಾಗದಿಂದ ಹೊರಗಡೆ ಕಳಿಸ್ತಾರೆ. ಅದು ಸ್ವತಂತ್ರವಾದಂಥ ಜೀವನ ಹುಡ್ಕೊಂಡು ಹೋಗ್ಬಿಡುತ್ತೆ. ಅಲ್ಲೂ ಕೂಡ ಎಲ್ಲ ಒಂದು ಕಡೆ ಕರುಣೆ, ಪ್ರೀತಿ ಅನ್ನುವಂಥದ್ದು ಆ ಕ್ಷಣದಲ್ಲಿ ನೋಡ್ಬೋದು, ನಂತರ ಅದು ಮಾಯ, ಅದು ಪ್ರಕೃತಿ ಅದು. ಆದರೆ ಮನುಷ್ಯನಾದವನು ಕೊನೆ ಗಂಟ ಮರೆಯೋದಿಲ್ಲ, ಅದರಲ್ಲೇ ಕೊರಗ್ತಾನೆ, ಸೊರಗ್ತಾನೆ, ಬಳಲಿ ಬೆಂಡಾಗ್ತಾನೆ. ಇಂತಹ ಒಂದು ಪ್ರೀತಿ, ಸ್ನೇಹ, ಜೀವನದ ಒಂದು ಬಾಧ್ಯತೆ, ಏನು ಪರಸ್ಪರವಾಗಿರ್ತಕ್ಕಂಥ ಇಟ್ಟಿರ್ತ ನಂಬಿಕೆ, ಇವೆಲ್ಲವೂ ಕೂಡ ಸರಿ ಹೋಗಬೇಕು.
ಬೇಡ ಅಂತ ಹೇಳಿ ಹೋಗಿರ್ತಾರೆ, ನಿಮ್ಮನ್ನು ಧಿಕ್ಕರಿಸಿ ಹೋಗಿರ್ತಾರೆ, ಅವರೇ ವಾಪಸ್ ನಿಮ್ಮ ಹಿಂದೆ ಬೀಳಬೇಕು, ಬೇಡಿ ಅಂಗಾಲಾಚಿ ಬರಬೇಕು. ಅಂತಹ ಒಂದು ತಂತ್ರ ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ ನೋಡಿ. ಈ ಪರಿಹಾರದಲ್ಲಿ ಬಿಳಿ ಹೂ ಬಿಡ್ತಕ್ಕಂಥ ಒಂದು ಗಿಡವನ್ನು ನೋಡಿ, ಯಾವುದೇ ಇರಲಿ, ಮಲ್ಲಿಗೆನೋ ಮತ್ತೊಂದು ಬಿಳಿ ಹೂ ಬಿಡ್ತಕ್ಕಂಥದ್ದು, ಬಳ್ಳಿ ಆದರೂ ಪರವಾಗಿಲ್ಲ. ಅದರ ಒಂದು ಎಲೆಯಲ್ಲಿ ಸ್ವಲ್ಪ ಅದರ ಕಾಂಡ ಅಥವಾ ಬೇರೆ ಥರದ್ದು ಭಾಗವನ್ನು ತೆಗೆದುಕೊಂಡು ಅದರ ಬಳಿ ತಾವು ಈ ರೀತಿಯಾದಂಥ ನಿಯಮವನ್ನು ಮಾಡಿ ಅದರ ಬಿಳಿ ಹೂವನ್ನು ತೆಗೆದುಕೊಳ್ಳಿ. ಹಾಗೆ ಅದರ ಒಂದು ಸ್ವಲ್ಪ ಕಾಂಡವನ್ನು ತೆಗೆದುಕೊಳ್ಳಿ. ಯಾವುದಾದ್ರೂ ಒಂದು ದಿನ ಅದನ್ನು ತೆಗೆದುಕೊಂಡು ನಿಮ್ಮ ಮನೇಲಿ ಇಟ್ಟಿರಿ. ತಗೊಳ್ಳುವಾಗ ತಾವು ಅದಕ್ಕೆ ಏನು ಎಲೆಗೆ ತೆಗೆಯುವಾಗ ಅಥವಾ ಕಾಂಡವನ್ನು ತೆಗೆಯುವಾಗ ಶುದ್ಧವಾಗಿ ನಮಸ್ಕರಿಸಿ ಪೂಜಿಸಿ ತೆಗಿಬೇಕು. ಯಾವುದಾದ್ರೂ ಒಂದಿನ ತೆಗೆದು ಚೆನ್ನಾಗಿ ಒಣಗಿಸಿ ನಿಮಗೆ ಯಾವುದು ಹತ್ತಿರದಲ್ಲಿದೆ ಹುಣ್ಣಿಮೆನ ಅಮಾವಾಸ್ಯೆನ ನೋಡಿಕೊಂಡು ಆ ದಿನದಂದು ಈ ನಿಯಮವನ್ನು ಮಾಡಿ. ಹಾಗೆ ಇದನ್ನು ಒಣಗಿಸಿದ ನಂತರ ಹುಣ್ಣಿಮೆ ಅಥವಾ ಅಮಾವಾಸ್ಯೆ ಒಂದಿನ ಬರುತ್ತೆ, ಅದನ್ನೆಲ್ಲವನ್ನ ಮಣ್ಣಿನ ಪಾತ್ರೆಯಲ್ಲಿ ಹಾಕಿ. ಯಾವುದು ಬಿಳಿ ಹೂ ಬಿಡ್ತಕ್ಕಂತಹ ಗಿಡದ ಎಲೆ, ಅದರ ಕಾಂಡ ಮತ್ತು ಅದರ ಬಿಳಿ ಹೂ, ಇಷ್ಟನ್ನು ಒಣಗಿಸಿ ಹುಣ್ಣಿಮೆ ಅಥವಾ ಅಮಾವಾಸ್ಯೆ ದಿನದಂದು ಮಣ್ಣಿನ ಪಾತ್ರೆಯಲ್ಲಿ ಹಾಕಿ. ಹಾಕಿದ ನಂತರ ತಾವು ಈ ಒಂದು ಕರ್ಪೂರದ ಸಮೇತವಾಗಿ ಅದನ್ನು ದಹನ ಮಾಡಲಿಕ್ಕೆ ಶುರು ಮಾಡಿ. ದಹನ ಮಾಡುವಾಗಲೇ ತಾವು ಓಂ ಹ್ರೀಂ ಸ ಅಮುಖಂ ಮೇ ವಶಮಾನ ಈ ಮಂತ್ರವನ್ನು ತಾವು ಇನ್ನೊಮ್ಮೆ ನೋಡಿ. ಓಂ ಹ್ರೀಂ ಸಹ ಅಮುಖಂ ಮೇ ವಶಮಾನ. ಅಮುಖಂ ಎಂಬತಕ್ಕಂಥ ಜಾಗದಲ್ಲಿ ಸಾಧ್ಯ ವ್ಯಕ್ತಿಯ ಹೆಸರನ್ನು ತೆಗೆದುಕೊಳ್ಳಿ. ನಿಮ್ಗೆ ಯಾರು ವಶ ಆಗಬೇಕು ಅವ್ರ ಹೆಸರನ್ನು ತೆಗೆದುಕೊಳ್ಳಿ. ನೂರ ಎಂಟು ಬಾರಿ ಜಪ ಮಾಡಿ, ಅದು ಆರೋದಕ್ಕಿಂತ ಮುಂಚೆ, ಅದು ಆರೋದಕ್ಕಿಂತ ಮುಂಚೆ ನೂರ ಎಂಟು ಬಾರಿ ಜಪ ಮಾಡಬೇಕು. ಹಾಗಾಗಿ ಸ್ವಲ್ಪ ಜಾಸ್ತಿನೇ ತೆಗೆದುಕೊಂಡು ನಾವು ನೀವು ಕೂತ್ಕೊಳ್ಬೇಕು. ಓಂ ಹ್ರೀಂ ಸಹ ಅಮುಖಂ ಮೇ ವಶಮಾನ, ಇಷ್ಟೇ ಈ ಮಂತ್ರವನ್ನು ಹೇಳ್ತಾ ಈ ನಿಯಮವನ್ನು ಮಾಡಿ ನಂತರ ಅದರ ಅವಶೇಷವನ್ನು ತಾವು ತಿಲಕದ ಸ್ವರೂಪವಾಗಿ ಹಣೆಗೆ ಧಾರಣೆ ಮಾಡಿಕೊಳ್ಳೋದ್ರಿಂದ ಖಂಡಿತವಾಗಿ ನಿಮ್ಮ ಒಂದು ಜೀವನದಲ್ಲಿ ಪತನ ಆಗಿರ್ತೀರ, ಬಿಟ್ಟು ಹೋಗಿರ್ತಾರೆ, ಬಹಳಷ್ಟು ನೊಂದಿರ್ತೀರ.
ಅವರ ಒಂದು ಹಪಾಪಿಯಲ್ಲಿ ದಿನವನ್ನು ಕಳೀತಾ ಇರ್ತಾರೆ, ಅಂಥವ್ರು ಕೂಡ ಪುನಃ ಪ್ರಾಪ್ತಿ ಆಗ್ತಾರೆ ಎಂಬುದಾಗಿ ನಾನು ತಿಳಿಸ್ತಾ ಇದ್ದೇನೆ. ನಾನು ನಿಮ್ಮ ಗಿರಿಧರ್ ಭಟ್. ನಮ್ಮ ಕಚೇರಿ ಅಥವಾ ಸ್ಥಳ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ ಸರ್ಕಲ್ ಬೆಂಗಳೂರಲ್ಲಿದೆ. ಬರೋರು ಖಂಡಿತವಾಗಿ ಕರೆ ಮಾಡಿ ಬನ್ನಿ, ಅಥವಾ ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಈ ಕೆಳಗಡೆ ಕಾಣ್ತಾ ಇರ್ತಕ್ಕಂಥ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಮಾಡಿ. ಎಲ್ಲರಿಗೂ ಕೂಡ ಶುಭ ಆಗಲಿ. ನಮಸ್ಕಾರ.